ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to Saptami Shekhar vlogs and recipe. ಇವತ್ತು ನೋಡ್ರಿ ಅಜ್ಜಿ ಹೇಳ್ತಿರ್ರಿ, ಹಲ್ಲು ಇಲ್ದಾರ ಕೂಡ ರೊಟ್ಟಿಯನ್ನು ನಾವು ಮಧ್ಯಾಹ್ನ ಹರ್ಯಾಗ ಮಾಡಿ, ಅಂದ್ರೆ ಬೆಳಿಗ್ಗೆ ಮಾಡಿ ಮಧ್ಯಾಹ್ನ ರಾತ್ರಿ ಕೂಡ ತಿನ್ಬೇಕಂತ. ಅಂದ್ರೆ ಹೆಂಗೆ ಮಾಡ್ಬೇಕಂದ್ರೆ ಹಿಟ್ಟನ್ನು ಸ್ವಲ್ಪ ದಿಪ್ಪ ತೊಗೋಬೇಕಂತ. ದಿಪ್ಪ ತೊಗೊಂಡು ರೊಟ್ಟಿ ಅಂದ್ರೆ ದಿಪ್ಪ ಅಂದ್ರೆ ಹಿಟ್ಟು ಜಾಸ್ತಿ ತೊಗೊಂಡು ದಿಪ್ಪ ಬಡಿಬೇಕಂತ. ಬುರು ಬುರು ಉಬ್ತಾವು ಮತ್ತು ಮೆತ್ತಗೆ ಇರ್ತಾವೆ ಅಂತ ಹೇಳ್ತಿರು. ಮತ್ತು ಆಗ ಅಂದಾಗ ತಿನ್ಬೇಕಂದ್ರೆ ರೊಟ್ಟಿ ಹಲ್ಲಿಲ್ಲ ಅವ್ರಿಗೆ ಚಲೋ ಆಗ್ತಾವೆ ರೀ. ಆದ್ರೆ ಮಧ್ಯಾಹ್ನ ಟೈಮ ರಾತ್ರಿ ಟೈಮ್ ತಿನ್ಬೇಕಂದ್ರೆ ಒಂದು ಸ್ವಲ್ಪ ಸಾರು ಬಿಸಿ ಇಟ್ಕೋಬೇಕಂತ ಅದ್ರ ಹಾಕೊಂಡು ತಿಂದ್ರೆ ಭಾರಿ ಮಸ್ತ್ ಆಗ್ತಾವೆ ಅಂತ ಅನ್ನತ್ತಿದ್ರು. ಮತ್ತು ಇವ್ರ ಅಜ್ಜಿ ಎಲ್ಲಿ ಊರಾಗ ಇರ್ತಾರಲ್ರಿ, ಅಷ್ಟಾದರೂ ರೀ ರೊಟ್ಟಿನ ಮಾಡ್ಕೊಂಡು ತಿಂತಾರೆ. ಒಬ್ಬರೇ ಇದ್ದರೂ ರೊಟ್ಟಿ ಮಾಡ್ಕೊಂಡು ತಿಂತಾರೆ. ಈ ಏನು ನಾಷ್ಟ ಗೀಷ್ಟ ಇಡ್ಲಿ ದೋಸೆ, ನಮ್ಮ ಅಜ್ಜಿಗೆ ಇಡ್ಲಿ ಆಯ್ತು ದೋಸೆ ಆಯ್ತು ಮೊದಲು ಮಾಡ್ತಿದ್ರು ಇಲ್ಲೋ ಗೊತ್ತಿಲ್ಲ, ಕೇಳ್ತೇನೆ ಕಪ್ರೆ ಅವ್ರನ್ನ. ಆದ್ರೆ ಈಗ ಮಾತ್ರ ಅವರು ಅವ್ವ ಈಗಿನಾರು ಏನು ಮಾಡ್ತಾರೆ ಅವ್ವ, ಬರೀ ನಾಷ್ಟ ಮಾಡ್ಕೊಂಡು ಕುಂತ್ಬಿಡ್ತಾರೆ. ಆದ್ರೆ ರೊಟ್ಟಿ ಊಟ ಭಾರಿ ಮಸ್ತ, ಸಜ್ಜಕ ಹಾಲು ನುಚ್ಚ ಮಜ್ಜಿಗೆ ಮೊಸರು ಹೀಗೆಲ್ಲ ಉಂಡಾರ ನಾವು ಅಂತಾರೆ. ಆದ್ರೆ ತುಪ್ಪ ಮಾತ್ರ ತಿನ್ನಂಗಿಲ್ಲ ರೀ ಅವ್ರು. ನೋಡಿರಿ ರೊಟ್ಟಿಯನ್ನು ನಾವು ಒಂದು ಚಮಚ ತೊಗೊಂಡು ಹಿಟ್ಟು ತೊಗೊಂಡು ಎಲ್ಲ ಮಾಡ್ತೀವಿ, ಅವ್ರ ಕೈಲೇನ ಹಾಕೋದು ತೆಗಿಯೋದು ಎಲ್ಲ ಮಾಡ್ತಾರೆ. ಮತ್ತು ಇವತ್ತು ನೋಡಿರಿ ಏನಂತಂದ್ರೆ ರೊಟ್ಟಿ ಹಿಂಗೆ ಬಡ ಬಡ ಮಾಡಿದಾರ ಬಿಸಿ ಬಿಸಿ ರೊಟ್ಟಿ ತಾಟಿಗೆ ಹಚ್ಕೊಂಡು ಪಲ್ಯ ಹಚ್ಕೊಂಡು ತಿನ್ನಾಕತ್ರ ಅನ್ನ ಬೇಡ ಏನು ಬೇಡ ಅಂದ್ರೆ ಅಜ್ಜಿ ಹೆಚ್ಚು ಅನ್ನ ಉಣ್ಣಲ್ಲಂತ್ರಿ, ರೊಟ್ಟಿನ ತಿಂತಾರಂತ. ಮತ್ತು ಇನ್ನು ಊರಿಗೆ ಹೋಗು ನಾಳೆ ಹೊಕ್ಕಿನೇನೋ ಅನ್ನತ್ತಿದ್ರು. ಮತ್ತು ಮುಂದಿನ ಮತ್ತು ಯಾವಾಗಾರ ಬಂದಾಗ ನಿಮ್ಗೆ ಅವ್ರು ಮಾಡುವಂಥ ನುಚ್ಚಾತು ಆಂಬ್ಲಿ ಆನಂತರ ಜೋಳದ ಮುದ್ದೆ ಎಲ್ಲನೂ ಕೂಡ ತೋರಿಸ್ತೇನೆ ರೀ. ನೀವು ಕೂಡ ಇವ್ರೊಂದು ವ್ಲಾಗ್ ಎಲ್ಲರೂ ಇಷ್ಟಪಡತ್ತೀರಿ. ಅದೇ ರೀತಿ ಅವರು ಹೆಚ್ಚು ಇಲ್ಲಿ ಇರಂಗಿಲ್ಲ ರೀ, ಅದ ಮೇನ್ ಪ್ರಾಬ್ಲಮ್ಮ. ಅವ್ರು ಇದ್ರಂದ್ರೆ ನಾನು ಕಂಟಿನ್ಯೂ ಅವ್ರ ಕಶಿಂದ ಏನಾರ ಒಂದು ಅವ್ರು ಮಾಡುವಂಥ ರೆಸಿಪಿಗಳನ್ನು ಶೇರ್ ಮಾಡ್ತಾನೆ. ಆದ್ರೆ ಅವ್ರು ಹೆಚ್ಚು ಇರಂಗಿಲ್ಲ, ಅದ ನೋಡಿರಿ ಪ್ರಾಬ್ಲಮ್ಮ. ಇಲ್ಲಿ ಹುಡುಗಿ ಜೊತೆ ಇರಮ್ಮ ಹಿಂಗೆ ಅಂದರೂ ಕೂಡ ಅವ್ರು ಇರಂಗಿಲ್ಲ ರೀ. ಅಲ್ಲೇ ತಾವು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡು ತಿಂತಾರಂತ ಹೇಳತ್ತಿದ್ರು. ಈ ಏನು ಚುರುಮುರಿ ಆಯ್ತು ಅವ್ನು ಆತು ಇವನು ಇಷ್ಟಪಡಂಗಿಲ್ಲ ರೀ ಅವ್ರು. ಓನ್ಲಿ ಏನಂದ್ರೆ ರೊಟ್ಟಿ ನುಚ್ಚ. ಪಚ್ಚಡಿ ಅಂತೂ ಮಸ್ತ್ ಆಗೈತಿ. ರೊಟ್ಟಿ ಊಟನ ಹೆಚ್ಚು ಊಟ ಮಾಡ್ತಿರಲ್ಲ ಅಜ್ಜಿರೇ?
ರೊಟ್ಟಿ ಅನ್ನವ ಅನ್ನ ಉಣ್ಣೋದಿಲ್ಲ ಭಾಳ.
ಹ್ಞೂ ರೀ, ರೊಟ್ಟಿನ ರೀ.
ಉಪ್ಪಿಟ್ಟು ಮಾಡೋದಿಲ್ಲ, ಅನ್ನ ಮಾಡೋದಿಲ್ಲ, ಎರಡು ರೊಟ್ಟಿ ಅದ ಮಾಡ್ಕೊಂಡು ತಿಂದ್ಬಿಡು.
ಈಗ ಅಜ್ಜಿ ರೀ ಮಗುಗೆ ಹಚ್ಕೊಡಕ್ ಹೊಂಟಾರ ನೋಡ್ರಿ.
ರೊಟ್ಟಿ ತಿಂದ್ರೆ ಪ್ರಕೃತಿ ಚಲೋ ಇರ್ತಾವ.
ಹ್ಞೂ ರೀ.
ಅನ್ನ ಇದನ್ನ ತಿನ್ಬಾರ್ದು, ಹೊಟ್ಟೆ ಸಿಗಲ್ಲ, ರೊಟ್ಟಿ ತಿನ್ನಕ್ ಆಗೋದಿಲ್ಲ.
ಹ್ಞೂ.
ಬರೀ ರೊಟ್ಟಿ ತಿಂದ್ರೆ ಕಮ್ಗ ಹೊಟ್ಟೆ ತುಂಬ್ತದೆ.
ಹ್ಞೂ.
ರೊಟ್ಟಿ ತಿಂದ್ರೆ ಚಲೋ.
ಹ್ಞೂ.
ಕಮ್ಗ ರೊಟ್ಟಿ ತಿಂದ ಒಂದಿಟ ಅನ್ನ ಉಂಡ್ರೆ ಬೇಕಾದ್ರೆ ಒಂದು ತಟ್ಟೆ ತಿನ್ನೋ ಬೇಕಾದ್ರೆ ಉಣ್ಣೋ ಸಾಕಾತ್ ಬಿಡು.
ಹಾಂ.
ರೊಟ್ಟಿ ತಿಂದು.
ಹಾಂ ರೀ. ನೀವು ಊಟ ಮಾಡ್ರಿ ಜಿಂಗಾರ, ನಾ ಉಳ್ಕಿದ ರೊಟ್ಟಿ ನಾ ಮಾಡ್ತೇನೆ.
ಹ್ಞೂ, ಮಾಡಿ.